ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮರೆಗುದ್ದಿ ಗ್ರಾಮದ ಸುಕ್ಷೇತ್ರ ಶ್ರೀ ಗುರು ದಿಗಂಬರೇಶ್ವರ ಸಂಸ್ಥಾನ ಮಠದ ಲಿಂಗೈಕ್ಯ ಶ್ರೀ ನಾಗಭೂಷಣ ಶಿವಯೋಗಿಗಳ ಮೂವತ್ತೊಂದನೆಯ ವಾರ್ಷಿಕ ಪುಣ್ಯಾರಾಧನೆ ಹಾಗೂ ಜಾತ್ರಾ ಮಹೋತ್ಸವ ಶ್ರದ್ಧಾಭಕ್ತಿಗಳಿಂದ ಜರುಗಿತು. ಈ ಸಂದರ್ಭದಲ್ಲಿ ಮಠದಲ್ಲಿ ಬೆಳಗ್ಗೆಯಿಂದಲೇ ಶ್ರೀ ಗುರು ದಿಗಂಬರೇಶ್ವರ ಹಾಗೂ ಲಿಂಗೈಕ್ಯ ಶ್ರೀ ನಾಗಭೂಷಣ ಸ್ವಾಮೀಜಿಯವರ ಗದ್ದುಗೆಗಳಿಗೆ ರುದ್ರಾಭಿಷೇಕ, ಸಹಸ್ರ ಬಿಲ್ವಾರ್ಚನೆ, ಪಾದಪೂಜಾ ಕಾರ್ಯಕ್ರಮ ಶ್ರದ್ಧಾಭಕ್ತಿಗಳಿಂದ ಜರುಗಿತು. ಇನ್ನು ಈ ಕಾರ್ಯಕ್ರಮದ ಸನ್ನಿಧಾನವನ್ನು ಮುರುಗೋಡದ ಮಹಾಂತ ದುರ್ದುಂಡೇಶ್ವರ ಮಠದ ನೀಲಕಂಠ ಮಹಾಸ್ವಾಮಿಗಳು ವಹಿಸಿದ್ರು. ಅಧ್ಯಕ್ಷತೆಯನ್ನ ಮುನವಳ್ಳಿಯ ಸೋಮಶೇಖರ ಮಠದ ಶ್ರೀ ಮುರುಘೇಂದ್ರ ಮಹಾಸ್ವಾಮಿಗಳು ವಹಿಸಿದ್ರು. ಕಾರ್ಯಕ್ರಮದ ನೇತೃತ್ವವನ್ನು ಜಮಖಂಡಿಯ ಮುತ್ತಿನಕಂಠಿ ಮಠದ ಷಡಸ್ಥಲ ಬ್ರಹ್ಮ ಶಿವಲಿಂಗ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ವಹಿಸಿದ್ರು. ಇನ್ನು ಪ್ರವಚನಕಾರರಾಗಿ ಉಪ್ಪಿನ ಬೆಟಗೇರಿ ಮೂರು ಸಾವಿರ ವಿರಕ್ತ ಮಠದ ಶ್ರೀ ಕುಮಾರ ವಿರೂಪಾಕ್ಷ ಮಹಾಸ್ವಾಮಿಗಳು ಹಾಗೂ ರಬಕವಿ ಬನಹಟ್ಟಿಯ ಶ್ರೀ ಗುರುದೇವ ಬ್ರಹ್ಮಾನಂದ ಆಶ್ರಮದ ಪರಮ ಪೂಜ್ಯ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳು ವಹಿಸಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಇನ್ನು ಈ ಸಂದರ್ಭದಲ್ಲಿ ಮರೆಗುದ್ದಿ, ಬುದ್ನಿ, ಪಿಎಂ, ಕೊಣ್ಣೂರು, ಮಂಟೂರು, ಲಿಂಗನೂರು ಸೇರಿದಂತೆ ಜಿಲ್ಲೆಯ ವಿವಿಧ ಭಾಗಗಳಿಂದ ಆಗಮಿಸಿದ ಭಕ್ತರು, ಪ್ರಮುಖರು ಜಾತ್ರಾ ಮಹೋತ್ಸವದಲ್ಲಿ ಭಾಗಿಯಾಗಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿ ಜಾತ್ರೆಯನ್ನು ಯಶಸ್ವಿಗೊಳಿಸಿದರು.
ಪರಮಪೂಜ್ಯರು ನಾಗಭೂಷಣ ಶಿವಯೋಗಿಗಳನ್ನ ಬಹುಶಃ ನಾವು ಯಾರೂ ಕೂಡ ಕಂಡಿಲ್ಲ. ಕೆಲವೊಂದಿಷ್ಟು ಭಕ್ತರು ಹಿರಿಯರು ಕಂಡಿರ್ಬೋದು ಅವ್ರನ್ನ. ಅವರು ಇರುವಾಗ ಏನು ಮಾಡಿದ್ರು ಅನ್ನೋದು ಈಗ ಎಲ್ಲ ನಮಗೆಲ್ಲ ಗೊತ್ತಾಗುತ್ತೆ. ಅವರ ತಪಸ್ಸಿನ ಶಕ್ತಿ, ಅವರ ಒಂದು ಕರಕಮಲ ಸಂಜಾತರಾಗಿರ್ತಕ್ಕಂತಹ ಪ್ರಭು ತೋಂಟದಾರ್ಯ ಶ್ರೀಗಳು ಬಹಳಷ್ಟು ಸರಳ ಜೀವಿಗಳು. ಬಹುಶಃ ನೀವೆಲ್ಲ ಇವತ್ತು ನೋಡ್ತಾ ಇದ್ದೀರಿ, ಇವತ್ತು ಅಷ್ಟು ಬಂದು ವೇದಿಕೆ ಮೇಲೆ ಕೂತ್ಕೊಂಡಿದ್ದಾರೆ. ನೀವೆಲ್ಲ ಬಂದಿರೋದು ಬಂದು ಕೂತ್ಕೊಂಡವರು. ನಾನು ಬೆಳಗಿನ ಜಾವ ಬೆಳಿಗ್ಗೆ ಅಭಿಷೇಕಕ್ಕೆ ನಾನು ಒಂಬತ್ತು ಗಂಟೆಗೆ ಬಂದೆ. ಅಜ್ಜಾರ್ ಎಲ್ಲಿ ಹೋಗ್ಯಾರ ಅಂತ ಎಲ್ಲ ಕಡೆ ಹುಡುಕಾಡಕತ್ತಿದ್ ನಾನು. ಅವ್ರು ಎಲ್ಲಿ ಹೋಗ್ಯಾರ ಅಂತಂದ್ರೆ ಅಲ್ಲಿ ಆಕಳ ಹಿಂಡಕ್ಕೆ ಹೋಗ್ಯಾರ, ಆಕಳನ್ನ ಹಿಂಡಕ್ಕೆ ಹೋಗ್ಯಾರ. ಅಜ್ಜಾರ್ ಇವತ್ತೊಂದು ದಿವಸ ಬಿಡ್ರಿ ಅಂತಂದೆ ನಾನು. ಅಲ್ಲ, ಭಕ್ತರು ಬಂದಾರ, ದೂರಿಂದ ನಿಮ್ಗೆ ದರ್ಶನಕ್ಕೆ ಬಂದಾರ, ಇವತ್ತೊಂದು ದಿವಸ ಕಾಯಕ ಬಿಟ್ಟು ಬಂದ ಭಕ್ತರ ಒಂದು ಸೇವಾ ಮಾಡ್ತಕ್ಕಂತಹ ಕಾರ್ಯವನ್ನ ನಮಗ ಕೊಟ್ಟಿದಾರ. ಅದನ್ನ ನೀವು ಮಾಡೋದು ಬಿಟ್ಟು ಅಲ್ಯಾಕೆ ಹೋಗಿರಿ ಅಂತಂದ್ರ ಅವ್ರು ಹೇಳಿದ್ರು, ಅದರ ಎಷ್ಟು ಹಾ ಹಾಲದವ ಅಂದ್ರ ಎಷ್ಟು ಆಕಳುಗಳು ಹಿಂಡ್ತಾವ ಅಂತ ಕೇಳಿದ್ ನಾನು. ಅದಕ್ಕೆ ಅವ್ರಂದ್ರು, ಹಿಂಡುವಂತ ಆಕಳು ಭಾಳ ಅದಾವ, ನಾ ಏನೋ ಒಂದು ಮಾರಾಗಿಲ್ಲ ಅಂತಂದ್ರು.
ಎದಕ್ಕೆ ಕೊಡ್ತೀನಿ ಅಂತಂದ್ರೆ, ಇವತ್ತು ದಿಗಂಬರೇಶ್ವರ ಮಠದ ಜಾತ್ರೆ ಒಳಗ ಭಕ್ತರು ಬರತ್ತಾರ. ಬಂದಂಥ ಭಕ್ತರಿಗೆ ಅಮೃತದಂಥ ಹಾಲುಗಳನ್ನ ನಾನೇ ಸ್ವತಃ ನೀಡಿ ಕೊಡ್ಬೇಕಂತೇಳಿ ಆಶೆ ಮಾಡೀನಿ ಅಂತೇಳಿ ಅವರು ತಮ್ಮ ಮನಸ್ಸಿನಲ್ಲಿ ಹೇಳ್ತಾರಂತಂದ್ರೆ, ಅವರು ಭಕ್ತರ ಮೇಲೆ ಇಟ್ಟಿರ್ತಕ್ಕಂತಹ ಪ್ರೀತಿ ಗೌರವ ಎಷ್ಟು ಇದೆ ಅನ್ನೋದನ್ನ ನಾವೆಲ್ಲರೂ ಕೂಡ ಈ ಭಾಗದಲ್ಲಿ ನಾವೆಲ್ಲ ಅರ್ಥೈಸ್ಕೊಳ್ಬೇಕಾಗತ್ತೆ.
ಗುರು ಅಂದ್ರೆ ನಮ್ಮಲ್ಲಿರ್ತಕ್ಕಂಥ ಅಜ್ಞಾನವನ್ನ ಹೊಡೆದೋಡಿಸಿ ಯಾರ ಜ್ಞಾನದ ಬೆಳಕು ತರ್ತಾರೆ ಅವರೇ ನಿಜವಾದ ಗುರು, ಅವರೇ ಗುರು ದಿಗಂಬರೇಶ್ವರರು ಕೂಡ ಯಾರು ಕೂಡ ಮರಿಬಾರದು. ದಿಗಂಬರೇಶ್ವರರು ಈ ಭಾಗದಲ್ಲಿ ಬಂದ ಮೇಲೆ ಎಲ್ಲರಿಗೂ ಕೂಡ ಗುರು ಬಹಳ ಮುಖ್ಯ ಅಲ್ಲ. ಗುರು ಬೇಕು ಇವತ್ತಿನ ಕಾಲದಲ್ಲಿ. ಗುರು ಇದ್ರೆ ಇವತ್ತು ಹರ ಮುನಿದರೆ ಗುರು ಕಾಯುವನು, ಗುರು ಮುನಿದರೆ ಹರ ಕಾಯಲಾರ ಅಂತ ಹೇಳಿ ಅನೇಕ ಗುರುಗಳು, ವಚನಕಾರರು, ಚಿಂತಕರು ಹೇಳಿದ್ದಾರೆ. ಇವತ್ತು ಗುರುವಿಗೆ ನಾವು ಮಹತ್ವ ಕೊಡಬೇಕಾಗಿದೆ. ಇವತ್ತಿನ ದಿನಮಾನದಲ್ಲಿ ನಮ್ಮ ಯುವಕರು ಇವತ್ತು ಎಲ್ಲ ಹಿರಿಯರಿದ್ರೆ ಇವತ್ತು ನಾನು ಪ್ರತಿ ವರ್ಷ ನೋಡ್ತೇನೆ, ಹೆಚ್ಚು ತಾಯಂದ್ರು ಪಾಲ್ಗೊಳ್ತಾರೆ, ಹಿರಿಯರು ಪಾಲ್ಗೊಳ್ತಾರೆ. ಯುವಕರಿಗೂ ಕೂಡ ಇವತ್ತು ಗುರು ಮಾರ್ಗದರ್ಶನ ಬಹಳ ಅವಶ್ಯ. ಇವತ್ತು ಯುವಕರಿಗೆ ಗುರುವಿನ ಬಗ್ಗೆ ತಿಳಿಸ್ಕೊಡ್ಬೇಕಾಗಿದೆ. ಅದನ್ನ ಅರ್ಕೊಂಡ ಪೂಜ್ಯರು ಬಹಳ ಒಳ್ಳೆಯ ವಿಷಯವನ್ನು ಇಟ್ಟಿದ್ದಾರೆ. ಇವತ್ತು ಗುರು ಬಹಳ ಮುಖ್ಯ. ಇವತ್ತು ಸರ್ವಜ್ಞ ಮೂರ್ತಿಗಳು ಬಹಳ ಚೆನ್ನಾಗಿ ಹೇಳ್ತಾರೆ ಇವತ್ತು ಗುರುವಿನ ಬಗ್ಗೆ. ಬೆಟ್ಟ ಕರ್ಪೂರ ಬಂದು ಬಟ್ಟಗಲ ಬೂದಿಲ್ಲ, ಬೆಟ್ಟ ಕರ್ಪೂರ ಬಂದು ಬಟ್ಟಗಲ ಬೂದಿಲ್ಲ, ನೆಟ್ಟನೆ ಗುರುವಿನ ಪಾದಗೆರಗಿದರೆ ಪಾಪವು ಸುಟ್ಟು ಹೋಗುವುದು ಸರ್ವಜ್ಞ ಅಂತೇಳಿ. ನಾವು ಎಲ್ಲೆಲ್ಲೋ ಬೆಟ್ಟದಷ್ಟು ಕರ್ಪೂರ ಸುಟ್ಟು ಬರ್ತೇವೆ, ನನ್ನ ಪಾಪ ನಾಶ ಆಗಲಿ, ನನಗೆ ಒಳ್ಳೇದಾಗಲಿ ಅಂತೇಳಿ. ಆದ್ರೆ ಅದು ಒಂದು ಬೆಟ್ಟದಷ್ಟು ಕರ್ಪೂರ ಸುಟ್ಟರು ಒಂದು ಬಟ್ಟಗಲ ಬೂದಿ ಹೊಂಡುದಿಲ್ಲ ಕರ್ಪೂರದಿಂದ. ಅದೇ ನೆಟ್ಟನೆ ಗುರುವಿನ ಪಾದಗೆರೆಗಿದರೆ, ಅದೇ ದಿಗಂಬರೇಶ್ವರನ ನಮ್ಮ ನಾಗಭೂಷಣ ಶಿವಗಳ ಪಾದಕ್ಕೆ ಎರಗಿದ್ರೆ ನಿಮ್ಮ ಬೆಟ್ಟದಷ್ಟು ಪಾಪ ಕೂಡ ಸುಟ್ಟು ಹೋಗ್ತಾವ ಅನ್ನುವಂತಹ ಮಾತನ್ನ ಹೇಳಿ ಗುರುವಿನ.
ನಿಮ್ಗೆ ಹೇಳ್ತೇನೆ ಒಂದು ಮಾತನ್ನು. ಮಾಂತಪ್ಪಗಳ ಇಲ್ಲಿ ಒಂದು ಚಿತ್ರವನ್ನು ಹಾಕಿದ್ದಾರೆ. ಮಾಂತಪ್ಪಗಳ ಹಿಂದಿನ ನಾಗಭೂಷಣ ಶಿವಗಳವರು ಮಾಂತಪ್ಪಗಳಿಂದ ಅನುಗ್ರಹ ಪಡೆದುಕೊಂಡಿರ್ತಕ್ಕಂಥವ್ರು. ನಾಗಭೂಷಣ ಶಿವಗಳವರು ಧಾರವಾಡದ ಮುರುಘಾಮಠದ ಮಾಂತಪ್ಪಗಳವರಿಂದ ಅನುಗ್ರಹ ದೀಕ್ಷೆಯನ್ನು ಪಡೆದುಕೊಂಡಿರ್ತಕ್ಕಂಥ ಒಬ್ಬ ಪಂಡಿತ ನಾಗಭೂಷಣ ಶಿವಗಳವರು. ಮಾಂತಪ್ಪಗಳು ಯಾರು? ಮಾಂತಪ್ಪಗಳವರು ಮೃತ್ಯುಂಜಪ್ಪಗಳವರಿಂದ ಆಶೀರ್ವಾದ ಪಡೆದುಕೊಂಡಿರ್ತವರು. ಮೃತ್ಯುಂಜಪ್ಪಗಳವರು ಯಾರ ಕಡೆಯಿಂದ ಆಶೀರ್ವಾದ ಪಡ್ಕೊಂಡ್ರು? ಅಥಣಿ ಮುರುಗೇಂದ್ರ ಶಿವಗಳವರಿಂದ ಆಶೀರ್ವಾದ ಕೊಡು. ಅದೊಂದು ಹೇಳಿಬಿಡ್ತೇನೆ ನಾನು, ಯಾಕಂದರೆ ನಿಮ್ಮ ತಲೆಯಾಗ ಉಳಿದಿಲ್ಲ, ನನಗೆ ಗುರ್ತೈತೆ. ಯಾಕಂದರೆ ಅಲ್ಲೇ ಮಕ್ಕಳು ಕುಣ್ಯಾಕತ್ತಾರೆ, ಸಣ್ಣ ಮಕ್ಕಳು ಕುಣ್ಯಾಕತ್ತಾರೆ. ಆ ಕಡೆ ನೋಡ್ರಿ ನೀವು, ಅವರಿಗೆ ವಾಸನ ಅನ್ನೋದನ್ನ ಇಲ್ಲ. ಹೆಣ್ಣು ಗಂಡು ಎರಡೂ ಕೂಡಿ ಕುಣ್ಯಾಕತ್ತಾವು, ಅವರಿಗೆ ವಾಸನ ಇಲ್ಲ. ಎರಡು ಕೈ ಕೈ ಹಿಡಿದು ಕುಣ್ಯಾಕತ್ತಾವು. ವಾಸನೆಯಿಂದ ಕೂಡಿರ್ತಕ್ಕಂಥವ್ರು ನೀವೆಲ್ಲ ಇವತ್ತು ವಾಸನೆಯಿಂದ ಕೂಡಿರ್ತಕ್ಕಂಥವ್ರು. ಯಾವ ವಾಸನ? ಹೊಣ್ಣು ಹೆಣ್ಣು ಮಣ್ಣು, ಈ ವಾಸನೆಯಿಂದ ಕೂಡಿರ್ತಕ್ಕಂಥ ನಿಮಗೆ ಯಾರ ಆಶೀರ್ವಾದ ಬೇಕಪ್ಪ ಅಂತ ತಿಳ್ಕೊಂಡು ಕೇಳಿದಾಗ ಗುರುವಿನ ಆಶೀರ್ವಾದ ಬೇಕು. ಅದಕ್ಕೆ ನಾನು ಒಂದೇ ಒಂದು ಉದಾಹರಣೆ ಹೇಳಿ ಮುಗಿಸ್ತೇನೆ ಬಂಧುಗಳೇ. ಯಾಕಂದರೆ ಎರಡು ಮೂರು ವರ್ಷ ಅದು ಬರಲಿಕ್ಕೆ ನಾನು, ಯಾಕಂದ್ರೆ ಈ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳ್ತೇನೆ. ಮೃತ್ಯುಂಜಯಪ್ಪಗಳವರು ಅಥಣಿ ಶಿವಗಳವರ ಸೇವಾದಲ್ಲಿದ್ದರು. ಮೃತ್ಯುಂಜಯಪ್ಪಗಳವರು ಯಾವ ಮೃತ್ಯುಂಜಯಪ್ಪಗಳವರು? ಮಾಂತಪ್ಪಗಳ ಶಿಷ್ಯ ಗುರುಗಳಾಗಿರ್ತಕ್ಕಂಥ ಮೃತ್ಯುಂಜಯಪ್ಪಗಳವರು ಅಥಣಿ ಮುರುಗೇಂದ್ರ ಶಿವಗಳವರ ಸನ್ನಿಧಿಯಲ್ಲಿ ಸೇವಾ ಮಾಡ್ತಿದ್ರು. ಏನು ಸೇವಾ ಮಾಡ್ತಿದ್ರಪ್ಪ? ಊಟ ಮಾಡಿ ಮಲ್ಕೋತಿದ್ರ? ಊಟ ಮಾಡಿ ಮಲ್ಕೋತಿದ್ರು. ಬೆಳಗಿನ ನಾಲ್ಕು ಗಂಟೆಗೆ ಎದ್ದು ಬೆಳಗಿನ ನಾಲ್ಕು ಗಂಟೆ ಎದ್ದು ಮೃತ್ಯುಂಜಯಪ್ಪಗಳವರ ಆಶ್ರಮ ಏನಿದಲ್ಲ, ಆ ಮಠ ಏನಿದಲ್ಲ, ನಾಲ್ಕು ಗಂಟೆ ಎದ್ದು ಸ್ವಚ್ಛ ಮಾಡ್ತಾ ಇದ್ರು.
ಮೈಕ್ ಕರ್ಕೊಂಬ ಎಲ್ಲ ಹೋಗಿ ಸ್ಟೇಜ್ ಮೇಲೆ ಹಚ್ಚ ಕಡೆ ಡ್ಯಾನ್ಸ್.